ಎಲ್ಲರಿಗೂ ನಮಸ್ಕಾರ. ಇವತ್ತು ಸೆಪ್ಟೆಂಬರ್ ಐದು ಆಗಿರೋದ್ರಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಒಂದಕ್ಷರ ಕಲಿಸಿದಾತನೂ ಕೂಡ ಗುರು ಅಂತ ಹೇಳಿ ಕರಿತೀವಿ. ಸೊ ಅಂತಹ ಎಲ್ಲ ಶಿಕ್ಷಕ ಬಾಂಧವರಿಗೂ ಮತ್ತು ಶಿಕ್ಷಕರಾಗಲು ಬಯಸ್ತಿರ್ತಕ್ಕಂತಹ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೂ ಕೂಡ ಒಬ್ಬ ಶಿಕ್ಷಕನಾಗಿ ಮತ್ತೊಬ್ಬ ವಿದ್ಯಾರ್ಥಿಯಾಗಿ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ಕ್ಲಾಸನ್ನ ಪ್ರಾರಂಭ ಮಾಡ್ತಾ ಇದೀವಿ. ಸೊ ಇವತ್ತಿನ ಕಾನ್ಸೆಪ್ಟ್ sentence ಆಗಿರುತ್ತೆ. Sentence ಅಂದ ತಕ್ಷಣ ಎಷ್ಟೋ ವಿದ್ಯಾರ್ಥಿಗಳಿಗೆ ಏನ್ ಸಿಲ್ಲಿ ಕಾನ್ಸೆಪ್ಟ್ ಹೇಳ್ತಾ ಇದಾರಲ್ಲ ಅಂತ ಅನಿಸ್ಬೋದು. ಬಟ್ ಕಳೆದ ಸಂಡೇ ಒಂದು ಎಕ್ಸಾಮ್ ನಡೀತು ಬಿ ಎಂ ಟಿ ಸಿಯಲ್ಲಿ ಕಂಡಕ್ಟರ್ ಹುದ್ದೆಗೆ. ಅದನ್ನ ಕೆ ಇ ಎದವರು ನಡೆಸಿದ್ರು. ಆ ಎಕ್ಸಾಮಿನ ಕ್ವಶನ್ ಪೇಪರ್ ಅನ್ನ ತೆಗೆದು ನೋಡಿದ್ರೆ ನಿಮಗೆ ಕ್ಲಿಯರ್ ಕಟ್ ಆಗಿ ಯಾವ ರೀತಿ ಕ್ವಶನ್ಸ್ ರೈಸ್ ಆಗ್ತಾ ಇದಾವೆ ಅಂತ ಅರ್ಥ ಆಗತ್ತೆ. ಅದು ಬರೀ ಕಂಡಕ್ಟರ್ ಹುದ್ದೆಗೆ. ಇನ್ನು ವಿ ಎ ಎಕ್ಸಾಮ್ ಬರೆಯೋರು, ಪಿ ಡಿ ಒ ಎಕ್ಸಾಮ್ ಬರೆಯೋರು ಇನ್ನೂ ಹೆವಿ ಕ್ವಶನ್ ಪೇಪರ್ ಇರುತ್ತೆ. ಯಾವ ರೀತಿ ಕ್ವಶನ್ ರೈಸ್ ಆಗ್ತಾ ಇದೆ ಗೊತ್ತಾ? Sentence ಮೇಲೂ ಕೂಡ ಕ್ವಶನ್ಸ್ ಗಳನ್ನ ರೈಸ್ ಮಾಡಿದ್ದಾರೆ. ಇನ್ನು ಕಾಮಾಗಳ ಮೇಲೆ, ಅಂದ್ರೆ ಲೇಖನ ಚಿಹ್ನೆಗಳ ಮೇಲೂ ಕೂಡ ಕ್ವಶನ್ಸ್ ರೈಸ್ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ನಾವು ಬರೀ ವ್ಯಾಕರಣ ಅಥವಾ ಗ್ರಾಮರ್ ಪಾರ್ಟ್ ಗ್ರಾಮರ್ ಪಾರ್ಟ್ ಅಂತ ಕೂತ್ಕೊಂಡ್ರೆ ಕ್ವಶನ್ ಯಾವ ರೀತಿ ರೈಸ್ ಮಾಡ್ತಾ ಇದ್ದಾರೆ ಗೊತ್ತಾ? ಇಂಗ್ಲಿಷ್ ಅಲ್ಲಿ ಲಿಟ್ರೇಚರ್ ಮೇಲೆ ಕ್ವಶನ್ಸ್ ರೈಸ್ ಆಗಿದೆ. ಯಾವ ರೀತಿ ಕ್ವಶನ್ ರೈಸ್ ಆಗಿದೆ ಅಂತ ಹೇಳಿದ್ರೆ, ಇಂಗ್ಲಿಷ್ ನಲ್ಲಿ ಆ, ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕವಿ ಯಾರು ಅಂತ ಹೇಳಿ ಕೇಳಿದ್ದಾರೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ನಾವೆಲ್ಲ ಕನ್ನಡದಲ್ಲಿ ಆ, ನೆನ್ಪಿಟ್ಕೊಂಡಿರ್ತೀವಿ ಯಾರಿಗೆ ಮೊದಲು ಜ್ಞಾನಪೀಠ ಪ್ರಶಸ್ತಿ ಸಿಕ್ತು ಅಂತ. ಬಟ್ ಇಂಗ್ಲಿಷ್ ನಲ್ಲಿ ಕೇಳ್ತಾ ಇದ್ದಾರೆ, ಇಂಗ್ಲಿಷ್ ಕೃತಿಯಲ್ಲಿ ಆ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಮೊಟ್ಟ ಮೊದಲ ಕವಿ ಯಾರು ಅಂತ ಹೇಳಿ. ಸೊ ಈ ರೀತಿ ಕಾನ್ಸೆಪ್ಟ್ ಚೇಂಜ್ ಆಗ್ತಾ ಇದೆ, ಕ್ವಶನ್ಸ್ ರೈಸ್ ಮಾಡುವಂತಹ ಕಾನ್ಸೆಪ್ಟ್ ಚೇಂಜ್ ಆಗ್ತಾ ಇದೆ. ಯಾವುದನ್ನ ನಾವು ಸಿಲ್ಲಿ ಕಾನ್ಸೆಪ್ಟ್ ಅಥವಾ ನೆಗ್ಲಿಜೆನ್ಸಿ ಮಾಡಿರ್ತೀವೋ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಎನ್ಕ್ಯಾಶ್ ಮಾಡಿಕೊಂಡು ಅದರ ಮೇಲೆ ಕ್ವಶನ್ಸ್ ಗಳನ್ನ ರೈಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನನ್ನ ಕಡೆಯಿಂದ ಏನ್ ಪ್ರಯತ್ನ ಅಂತ ಹೇಳಿದ್ರೆ, ಯಾವ ಕಾನ್ಸೆಪ್ಟ್ ಬಿಡೋ ಹಾಗಿಲ್ಲ, ಯಾವ ಕಾನ್ಸೆಪ್ಟ್ ಅನ್ನು ಕೂಡ ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಎಷ್ಟು ಸಾಧ್ಯವಿದೆಯೋ ಅಷ್ಟು ಅರ್ಥ ಮಾಡ್ಕೊಳ್ಳೋದು, ಅಷ್ಟು ಎಕ್ಸಾಮ್ ಅಲ್ಲಿ ಅದ್ರ ಮೇಲೆ ಬರ್ತಕ್ಕಂತಹ ಕ್ವಶನ್ಸ್ ಗಳನ್ನ ಕ್ರ್ಯಾಕ್ ಮಾಡೋದು. ಹಾಗಿದ್ರೆ sentence ಅಂದ್ರೆ ಏನು, ಅದರಲ್ಲಿ ಬರ್ತಕ್ಕಂತಹ ವಿಧಗಳ್ಯಾವ್ಯಾವು, ಎಕ್ಸಾಮ್ ಅಲ್ಲಿ ಅದನ್ನ ಯಾವ ರೀತಿ ಟ್ರಿಕ್ಸ್ ಯೂಸ್ ಮಾಡಿ ಆನ್ಸರ್ ಅನ್ನ ಮಾಡಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ sentence ಅಂದ್ರೆ ಏನು ಅಂತಂದಾಗ, ಸಣ್ಣವರಿದ್ದಾಗ ನಾವು ತುಂಬಾ ಒಂಥರ ಫನ್ ಆಗಿ ಯೂಸ್ ಮಾಡ್ತಿದ್ವಿ ಇದನ್ನ. ಏನಂತ? Sentence ಇದು ಸೊಂಟಿ ಪುಡಿ, ನೆಗಡಿ ಬಂದಾಗ ಹಾಕೊಂಡು ಕುಡಿ ಅಂತ ಹೇಳಿ. ಹಂಗೇನಾರ ನೆಗಡಿ ಬಂದಾಗ sentence ಅನ್ನೋದನ್ನ ಹಾಕೊಂಡು ಕುಡಿದಾದ್ರ ಎಕ್ಸಾಮ್ ಒಳಗ ನಿಮ್ಮನ್ನ ಇದು ಚಕ್ಕ ಮಲಗಿಸ್ತತಿ. ಸೊ ಅದಕ್ಕೋಸ್ಕರ ಪ್ರಾಪರ್ ಆದಂತಹ ಮೀನಿಂಗ್ ಗೊತ್ತಿರ್ಬೇಕು. ಅದು ಮಜಾಕಿ ಮಾಡೋದಕ್ಕೋಸ್ಕರ ಮಾತ್ರ ಓಕೆ, ಬಟ್ ಎಕ್ಸಾಮ್ ಅಂತ ಬಂದಾಗ a group of words which makes complete sense is called sentence.
ಒಂದಷ್ಟು ಶಬ್ದಗಳ ಸಮೂಹ ಇರಬೇಕು, ಆ ಸಮೂಹಕ್ಕೆ ಒಂದು ಕಂಪ್ಲೀಟ್ ಆದಂತಹ ಮೀನಿಂಗ್ ಇರಬೇಕು. ಹಂಗಿದ್ದಾಗ ಮಾತ್ರ ಅದನ್ನ ನಾವು sentence ಅಂತ ಹೇಳಿ ಕರಿತೀವಿ. For example, man is a social animal. Man ಅನ್ನೋದು ಒಂದು ಶಬ್ದ, ಈಸ್ ಅನ್ನೋದು ಒಂದು ಶಬ್ದ, ಸೋಷಿಯಲ್ ಅನ್ನೋದು ಒಂದು ಶಬ್ದ, ಅನಿಮಲ್ ಅನ್ನೋದು ಒಂದು ಶಬ್ದ. ಹಿಂಗ ಶಬ್ದಗಳ ಸಮೂಹವಿದ್ದು ಅದಕ್ಕೊಂದು ಅರ್ಥ ಐತಿ. Man is a social animal, ಮನುಷ್ಯ ಒಬ್ಬ ಸಾಮಾಜಿಕ ಜೀವಿ, ಅದಕ್ಕೊಂದು ಅರ್ಥ ಐತಿ ಅಲ್ವಾ? ಸೊ ಹಂಗ ಅರ್ಥ ಕೊಡ್ತಾ ಇತ್ತು ಅಂದ್ರೆ ಅದನ್ನ ನಾವು sentence ಅಂತ ಹೇಳಿ ಕರಿತೀವಿ. Where did you go yesterday, honesty is the best policy, ಇವೆಲ್ಲವೂ ಕೂಡ ಶಬ್ದಗಳಿಂದ ಕೂಡಿರ್ತಕ್ಕಂಥ ಸಮೂಹ. ಅದ್ರ ಜೊತೆ ಜೊತೆಗೆ ಒಂದು ಅರ್ಥವನ್ನ ಹೊಂದಿರತಕ್ಕಂತಹ ಸಮೂಹವಾಗಿರುವುದರಿಂದ ಅದನ್ನ ನಾವು sentence ಅಂತ ಹೇಳಿ ಕರಿತೀವಿ. ಇದು ಬಹಳ ಈಸಿ ಕಾನ್ಸೆಪ್ಟ್ ರೀ. ಇದು ಏನ ನಮ್ಗೆ ನೆನಪಿಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ವರ್ಡ್ ಇಂದ ಕೂಡಿರ್ಬೇಕು, ಅದಕ್ಕೊಂದು ಕಂಪ್ಲೀಟ್ ಆದಂತಹ ಸೆನ್ಸ್ ಅಥವಾ ಮೀನಿಂಗ್ ಇರ್ಬೇಕು, ಅದನ್ನ ನಾವು sentence ಅಂತ ಹೇಳಿ ಕರಿತೀವಿ. ಇದ್ರಾಗ ಏನೈತ್ರಿ ದೊಡ್ಡದ? ಇದ್ರಾಗ ಏನಿಲ್ರಿ. ಇದ್ರಾಗ ಬರ್ತಕ್ಕಂತ ವಿಧಗಳದಾವಲ್ಲ, ಆ ವಿಧಗಳ ಮೇಲೆ ಕ್ವಶನ್ಸ್ ಅನ್ನ ರೈಸ್ ಮಾಡ್ತಾರೆ. ಅಂತ ಹಾಗಿದ್ರೆ ಆ ವಿಧಗಳು ಯಾವ್ಯಾವು? ಒಟ್ಟು ಐದು ವಿಧಗಳನ್ನ ನಾವು ಡಿಸ್ಕಸ್ ಮಾಡ್ಬೇಕು. ಅದು ಒಂದನೇದ್ದು ಅಸರ್ಟಿವ್ sentence, ಎರಡನೇದು interrogative, third one imperative, fourth one exclamatory, fifth one optative sentence. ಈ ಐದು ವಿಧಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕ್ಸಾಮ್ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅನ್ನೋದನ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ kinds of sentence ಅಂತ ಬಂದಾಗ ಐದು ವಿಧಗಳಲ್ಲಿ ಮೊದಲನೇ ವಿಧ ಯಾವುದು? Assertive sentence. Assertive sentence ಅನ್ನು ನಾವು ಕನ್ನಡದಲ್ಲಿ ಸಾಮಾನ್ಯ ವಾಕ್ಯ ಅಂತಾನೂ ಕೂಡ ಕರಿಬಹುದು. ಅದರ ಮೀನಿಂಗ್ ಅನ್ನು ನೋಡೋದಾದ್ರೆ, a sentence that states or declares something is called as assertive or declarative sentence. ಯಾವ ಒಂದು ವಾಕ್ಯ ಒಂದು ವಿಷಯದ ಬಗ್ಗೆ ಡಿಕ್ಲೇರ್ ಮಾಡುತ್ತೋ ಅಂತಹ ವಾಕ್ಯಗಳನ್ನ ನಾವು ಅಸರ್ಟಿವ್ sentence ಅಂತ ಹೇಳಿ ಕರಿತೀವಿ, ಅಥವಾ ಅದನ್ನ ಡಿಕ್ಲೇರೇಟಿವ್ sentence ಅಂತಲೂ ಕೂಡ ಕರಿತೀವಿ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಹೆಂಗ್ ಗೊತ್ತಿಡಿದು ಸರ್, ಹೆಂಗ್ ಗೊತ್ತಿಡಿದು ಅಂತ ಹೇಳಿದ್ರೆ ಅದಕ್ಕೊಂದು ಈಸಿ ಟ್ರಿಕ್ ಐತಿ. ಆ ಟ್ರಿಕ್ ಫಾಲೋ ಮಾಡಿಬಿಟ್ರೆ ಅಸರ್ಟಿವ್ sentence ಹೌದಲ್ಲ ಅನ್ನೋದು ಗೊತ್ತಾಗ್ಬಿಡ್ತೈತಿ. ಏನ್ ಟ್ರಿಕ್ ಅದೇ? ಎಲ್ಲಾ ಅಸರ್ಟಿವ್ ಸೆಂಟೆನ್ಸ್ಗಳು ಫುಲ್ ಪಾಯಿಂಟ್ ಇಂದ ಎಂಡ್ ಆಗ್ತಾ ಇರ್ತವೆ. The earth moves round the sun ಅಂತ ಇದೆ. ಸನ್ ಅಂತ ಇದ್ದಾಗ ಅಲ್ಲಿ ಒಂದು ಫುಲ್ ಪಾಯಿಂಟ್ ಇದೆ ಅಲ್ವಾ? ಸೊ ಅಂತಹ ಫುಲ್ ಪಾಯಿಂಟ್ ಇಂದ ಎಂಡ್ ಆಗ್ತಾ ಇರ್ತಕ್ಕಂಥ ಎಲ್ಲಾ ಸೆಂಟೆನ್ಸ್ಗಳು ಏನಾಗಿರ್ತಾವು? Assertive sentence. ಇದು ಜಸ್ಟ್ ಕ್ಲೂ ಇದು. ಮತ್ ಹಂಗಂತೇಳಿ ಎಲ್ಲಾ ಸೆಂಟೆನ್ಸ್ಗಳು ಫುಲ್ ಪಾಯಿಂಟ್ ಇಂದ ಎಂಡ್ ಆಗುವಂತ ಎಲ್ಲಾ ಸೆಂಟೆನ್ಸ್ಗಳು ಅಸರ್ಟಿವ್ sentence ಆಗಿರುವುದಿಲ್ಲ. ಯಾಕಂತ ಹೇಳಿದ್ರ ಒಂದಷ್ಟು ಚೇಂಜಸ್ಗಳು ಬರ್ತಾವ. ಫುಲ್ ಪಾಯಿಂಟ್ ಇದ್ದಾಗ ಮತ್ತೊಂದಷ್ಟು ಚೇಂಜಸ್ಗಳು ಬರ್ತಾವು. ಆ ಚೇಂಜಸ್ಗಳು ಬೇರೆ ಸೆಂಟೆನ್ಸಿಗೆ ಉದಾಹರಣೆಗಳಾಗ್ತಾವ. ಸೊ ಇಲ್ಲಿ ಏನಪ್ಪಾ, ಒಂದು ಕಾಮನ್ ಆಗಿರ್ತಕ್ಕಂತಹ ಮಾಹಿತಿಯನ್ನ ಡಿಕ್ಲೇರ್ ಮಾಡುವಂತಹ ಒಂದು ವಾಕ್ಯವನ್ನ ಅಸರ್ಟಿವ್ sentence ಅಂತ ಹೇಳಿ ಕರಿತೀವಿ. Delhi is the capital of India, full point. ಒಂದು ಸಿಂಪಲ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೆ ಅಲ್ವಾ? ಸೊ ಆ ತರ ತಿಳಿಸ್ಕೊಡಾಗತ್ತಂದ್ರೆ ಅದು assertive sentence. Telugu is spoken in Andhra Pradesh. The Taj Mahal is built by Shahjahan.
ಸೊ ಈ ರೀತಿಯಾಗಿ ಒಂದು ಮಾಹಿತಿಯನ್ನ ಡಿಕ್ಲೇರ್ ಮಾಡುವಂತಹ ವಾಕ್ಯಗಳಿಗೆ ಅಸರ್ಟಿವ್ sentence ಅಂತ ಹೇಳಿ ಕರಿತೀವಿ. ಸ್ವಲ್ಪ ಇಲ್ಲಿ ಎರಡು ವಿಷಯವನ್ನ ಬರೆದಿದ್ದೀವಿ, ಅಫರ್ಮೇಟಿವ್ sentence, ನೆಗೆಟಿವ್ sentence ಅಂತ ಹೇಳಿ. ಇವೆರಡೂ ಕೂಡ ಈ ಅಸರ್ಟಿವ್ sentence ಅಲ್ಲೇ ಬರುವಂತಹ ಮಾಹಿತಿ. ಅಫರ್ಮೇಟಿವ್ sentence ಅಂತ ಹೇಳಿದ್ರೆ ಬೇರೆ ಏನೂ ಅಲ್ಲ, ಅಸರ್ಟಿವ್ sentence ಅಲ್ಲಿ ಬರ್ತಕ್ಕಂತಹ ಈ ವಾಕ್ಯಗಳೇ ಅಫರ್ಮೇಟಿವ್ sentence ಆಗಿರ್ತವೆ. ಹಾಗಿದ್ರೆ ನೆಗೆಟಿವ್ sentence ಅಂದ್ರೆ ಏನು? ನೆಗೆಟಿವ್ sentence ಅಂದ್ರೆ ಈ ವಾಕ್ಯಗಳನ್ನ ನಾವು ನೆಗೆಟಿವ್ ರೂಪದಲ್ಲಿ ಹೇಳಿದಾಗ ಅದು ನೆಗೆಟಿವ್ sentence ಆಗಿರುತ್ತೆ. For example, Delhi is the capital of India ಅನ್ನೋದು ಅಫರ್ಮೇಟಿವ್ sentence ಆಗಿರುತ್ತೆ. ಇದನ್ನ ನೆಗೆಟಿವ್ ಮಾಡಿದಾಗ Delhi is not the capital of India. ಅದೇ ರೀತಿ Telugu is spoken in Andhra Pradesh ಅನ್ನೋದು ಅಫರ್ಮೇಟಿವ್ sentence ಆದ್ರೆ Telugu is not spoken in Andhra Pradesh ಅನ್ನೋದು ನೆಗೆಟಿವ್ sentence ಆಗುತ್ತೆ. ನಾಟ್ ಅನ್ನುವಂತಹ ನೆಗೆಟಿವ್ ವರ್ಡ್ ಅನ್ನ ಯೂಸ್ ಮಾಡಿಕೊಂಡು ನಾವು sentence ಅನ್ನ ಮಾಡಿದ್ರೆ ಅದು ನೆಗೆಟಿವ್ sentence. ಹಾಗಿದ್ರೆ ಅಸರ್ಟಿವ್ sentence ಅಲ್ಲಿ ಅಫರ್ಮೇಟಿವ್ ಮತ್ತು ನೆಗೆಟಿವ್ sentence ಗಳು ಬರ್ತವೆ. ಯಾಕೆ ಈ ಕಾನ್ಸೆಪ್ಟ್ ಅನ್ನ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ನೆಕ್ಸ್ಟ್ ಕಾನ್ಸೆಪ್ಟೇ ಕ್ವಶನ್ ಟ್ಯಾಗ್ ಆಗಿರುತ್ತೆ. ಕ್ವಶನ್ ಟ್ಯಾಗ್ ಅಲ್ಲಿ ಇವೆರಡಕ್ಕರ ಮೇಲೇನೆ ಹೆಚ್ಚು ಕ್ವಶನ್ಸ್ ಗಳನ್ನ ರೈಸ್ ಮಾಡಿ ಆನ್ಸರ್ ಅನ್ನ ಕಂಡುಹಿಡಿಯುವಂತಹ ಮಾಹಿತಿ ಇರೋದ್ರಿಂದ ಇವೆರಡು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಇವೆರಡು ಅಸರ್ಟಿವ್ sentence ಅಲ್ಲೇ ಬರ್ತವೆ, ಒಂದು ಅಫರ್ಮೇಟಿವ್, ಇನ್ನೊಂದು ನೆಗೆಟಿವ್. ಸೊ ಇದಷ್ಟು ಅಸರ್ಟಿವ್ sentence ಬಗ್ಗೆ ಆಯ್ತು. ಹೆಂಗ್ ಕಂಡುಹಿಡಿಯುದು? ಫುಲ್ ಪಾಯಿಂಟ್ ಇರಬೇಕು, ಒಂದು ನಿರ್ದಿಷ್ಟವಾದಂತಹ ಮಾಹಿತಿಯನ್ನ ಒಳಗೊಂಡಿದ್ರೆ ಅದು ಅಸರ್ಟಿವ್ sentence ಗೆ ಉದಾಹರಣೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು interrogative sentence. Second one, interrogative sentence, a sentence that asks a question ಅಂತ ಇದೆ. ಯಾವ ವಾಕ್ಯವು ಪ್ರಶ್ನೆಯನ್ನ ಕೇಳುವ ರೂಪದಲ್ಲಿರುತ್ತೋ ಆ ಎಲ್ಲಾ ವಾಕ್ಯಗಳನ್ನ ನಾವು ಇಂಟ್ರಾಗೇಟಿವ್ sentence ಅಂತ ಹೇಳಿ ಕರಿತೀವಿ. ಸರಿ, ನೆನ್ಪಿಟ್ಕೊಳಕ ಅಥವಾ ಎಕ್ಸಾಮ್ನಾಗ ಈಸಿಯಾಗಿ ಐಡೆಂಟಿಫೈ ಮಾಡಕ ಒಂದ್ ಏನಾರ ಟ್ರಿಕ್ಸ್ ಇರ್ಬೇಕಲ್ಲ, ಖಂಡಿತ ಐತಿ. ಏನ್ ಟ್ರಿಕ್ಸ್ ಅಂತ ಹೇಳಿದ್ರೆ, ಕ್ವಶನ್ ಮಾರ್ಕ್ ಅನ್ನ ಹೊಂದಿರತಕ್ಕಂತಹ ಎಲ್ಲಾ ವಾಕ್ಯಗಳು ಇಂಟ್ರಾಗೇಟಿವ್ sentence ಆಗಿರ್ತಾವು. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಕ್ವಶನ್ ಮಾರ್ಕ್ ಇರ್ಬೇಕು, ಅಂತಹ ಎಲ್ಲಾ ವಾಕ್ಯಗಳನ್ನ ನಾವು ಇಂಟ್ರಾಗೇಟಿವ್ sentence ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, what is your name, ನಿನ್ನ ಹೆಸರೇನು ಅಂತ ಹೇಳಿ ಕ್ವಶನ್ ಮಾಡ್ತೀವಲ್ವಾ? ಸೊ ಕ್ವಶನ್ ಮಾಡಿ ಇಲ್ಲಿ ಕ್ವಶನ್ ಮಾರ್ಕ್ ಇಟ್ಟೇವಲ್ಲ, ಇಟ್ಟೇವಿ ಅಂದ್ರೆ ಅದು ಇಂಟ್ರಾಗೇಟಿವ್ sentence ಆಗಿರ್ತೈತಿ. Do you know English, did you post the letter, what do you want, ಏನ್ ಬೇಕು ನಿನಗೆ, ಈ ರೀತಿ ನಾವೆಲ್ಲವನ್ನ ಕ್ವಶನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ಇಂಟ್ರಾಗೇಟಿವ್ sentence. ಮೊದಲು ಸೂಕ್ಷ್ಮವಾಗಿ ಆ ವಾಕ್ಯವನ್ನ ಓದ್ಬೇಕು. ಫುಲ್ ಪಾಯಿಂಟ್ ಇಂದ ಎಂಡ್ ಆಗ್ತಾ ಇದೆಯಾ ಅಸರ್ಟಿವ್ sentence, ಕ್ವಶನ್ ಮಾರ್ಕ್ ಇಂದ ಎಂಡ್ ಆಗೋದದ್ಯಾ ಇಂಟ್ರಾಗೇಟಿವ್ sentence. ವಿದ್ಯಾರ್ಥಿಗಳಿಗೆ ಇಂಟ್ರಾಗೇಟಿವ್ sentence ಅಂದ್ರೆ ಗೊತ್ತಿರುವುದಿಲ್ಲ, ಇನ್ನು ಕ್ವಶನ್ ಮಾರ್ಕ್ ನೋಡುದೇ ಇಲ್ಲೇ, ಫುಲ್ ಪಾಯಿಂಟ್ ನೋಡುದೇ ಇಲ್ಲೇ. ಸೊ ಅದಕ್ಕೋಸ್ಕರ ಮೊದಲು ಇದು ನೆನಪಿರ್ಬೇಕು. ಇದು ನೆನಪಿಗೆ ಬಂದ ತಕ್ಷಣ ಇದು ನೆನಪಿಗೆ ಬರ್ಬೇಕು, ಅಂದಾಗ ಮಾತ್ರ ಎಕ್ಸಾಮ್ನಾಗ ಮಾರ್ಕ್ಸ್ ತೊಗೊಳಕ್ ಸಾಧ್ಯ ಆಕತಿ. ಸೊ ಇದು ಸೆಕೆಂಡ್ ಒನ್ ಆದ್ರೆ third one imperative sentence. So third one ಯಾವ್ದು ಅಂತ ಹೇಳಿದ್ರೆ ಇಂಪ್ಯಾರಿಟಿವ್ sentence, ಆಜ್ಞಾಧಾರಕ ವಾಕ್ಯ ಅಂತ ಹೇಳಿ ಕರಿತೀವಿ. A sentence that express a command, a request or suggestion. ಯಾವ ವಾಕ್ಯವು ಒಂದು ಆದೇಶವನ್ನ ಅಥವಾ ಒಂದು ರಿಕ್ವೆಸ್ಟ್ ಮಾಡ್ಕೊಳಕ ಅಥವಾ ಸಜೆಷನ್ ಅನ್ನ ಹೇಳಲಿಕ್ಕೆ ಬಳಸ್ತೀವೋ ಅಂತಹ ವಾಕ್ಯಗಳನ್ನ ನಾವು ಇಂಪ್ಯಾರಿಟಿವ್ sentence ಅಂತ ಹೇಳಿ ಕರಿತೀವಿ. ಸೊ ಈ ಈ ಭಾಗದಿಂದನೇ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗ್ತಾವ. ಯಾಕೆ ಈ ಭಾಗದಿಂದನೇ ಕ್ವಶನ್ಸ್ ರೈಸ್ ಆಗ್ತಾವ ಅಂದ್ರ, ಈ ಭಾಗ ಎಲ್ಲಾ ವಿಧದ ಭಾಗಗಳ ಅಥವಾ ಎಲ್ಲಾ ವಿಧಗಳನ್ನ ಒಳಗೊಂಡಿರ್ತಕ್ಕಂತಹ ಭಾಗ ಆಗಿರ್ತತಿ. ಎಲ್ಲಾ ವಿಧದ ಸೆಂಟೆನ್ಸ್ಗಳು ಇದ್ರಾಗಿರ್ತಾವ. ಹೆಂಗ ಅನ್ನೋದನ್ನ ಎಕ್ಸಾಂಪಲ್ ಥ್ರೂ ನೋಡೋಣ. ಒಂದೇದ್ ನೋಡ್ರಿ, ಪ್ಲೀಸ್ ಪೋಸ್ಟ್ the letter. ಈ ಲೆಟರ್ ಅಂತ ಆದ್ಮೇಲೆ ಇಲ್ಲೊಂದು ಫುಲ್ ಸ್ಟಾಪ್ ಐತಲ್ಲ, ಫುಲ್ ಸ್ಟಾಪ್ ಇತ್ತಂದ್ರೆ ಆಗಲ್ಲ ಏನ್ ಮಾತಾಡಿದ್ವಿ ನಾವು? ಫುಲ್ ಸ್ಟಾಪ್ ಇಂದ ಎಂಡ್ ಆಗುವಂತಹ ಎಲ್ಲಾ ವಾಕ್ಯಗಳು ಅಸರ್ಟಿವ್ sentence ಅಂತ ಹೇಳಿದ್ವಿ. ಹಾಗಿದ್ರೆ ಇಲ್ಲಿ ಫುಲ್ ಸ್ಟಾಪ್ ಇಂದ ಎಂಡ್ ಆಗೈತಲ್ಲ, ಮತ್ತೆ ಇದನ್ಯಾಕೆ ಅಸರ್ಟಿವ್ sentence ಅನ್ನತ್ತಿಲ್ಲ, ಇದನ್ನ ಯಾಕೆ ಇಂಪ್ಯಾರಿಟಿವ್ sentence ಅನ್ನಕತ್ತೀವಿ? ಯಾಕಂತ ಹೇಳಿದ್ರ ಮೊದ್ಲೇ ಹೇಳ್ಬಿಡ್ತಾನಿ, ನಮ್ ಇಂಗ್ಲಿಷ್ ಒಳಗ ಯಾವುದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ರೀ. ನಮ್ದ್ರೊಳಗ ಬರೀ ನೈಂಟಿ ಪರ್ಸೆಂಟ್ ಮಾತ್ರ ಸತ್ಯ ಇರ್ತೈತಿ. ಹತ್ತು ಪರ್ಸೆಂಟ್ ಏನೈತಲ್ಲ ಇದು ಎಕ್ಸೆಪ್ಷನ್ ಆಗಿರ್ತೈತಿ. ಅಂತ ಎಕ್ಸೆಪ್ಷನ್ ಒಳಗ ಬರುವಂತಹ ಮಾಹಿತಿ ಇದಾಗೈತಿ. ಏನ್ ಹಂಗಂದ್ರ ಫುಲ್ ಪಾಯಿಂಟ್ ಇದ್ರು ಯಾಕದ ಅಸರ್ಟಿವ್ ಸೆಂಟ್ ಅಸರ್ಟಿವ್ sentence ಅಲ್ಲ, ಇಂಪ್ಯಾರಿಟಿವ್ sentence ಅಂತ ಹೇಳಿದ್ರೆ, ಇದನ್ನು ಓದುವಾಗ ಬರ್ತಕ್ಕಂತ ಟೂನು ಮತ್ತು ಇದರ ಭಾವಾರ್ಥವನ್ನ ನೋಡಿದ ಮ್ಯಾಲ ಅದು ಇಂಪ್ಯಾರಿಟಿವ್ sentence ಅನ್ನೋದನ್ನ ಕಂಡುಹಿಡಿಬೇಕು. ಹೆಂಗ? ಪ್ಲೀಸ್ ಪೋಸ್ಟ್ the letter, ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ, ದಯವಿಟ್ಟು ಈ ಲೆಟರ್ ಅನ್ನ ಪೋಸ್ಟ್ ಮಾಡು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ. ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ ಅಂದ್ರೆ ಅದು ಇಂಪ್ಯಾರಿಟಿವ್ sentence ಆಕತಿ, ಅಸರ್ಟಿವ್ sentence ಅಲ್ಲ. ಅದೇ ರೀತಿ ಎರಡನೇದ್ ನೋಡ್ರಿ, close the door, full point ಐತಿ, ಆದ್ರೂ ಕೂಡ ಅದು ಅಸರ್ಟಿವ್ sentence ಅಲ್ಲ. ಕ್ಲೋಸ್ the door ಅನ್ನೋದು ಆರ್ಡರ್ ಮಾಡಾಕತ್ತೀವಿ, ದಯವಿ ಆ ಕದ ಹಾಕದ ಅಂತ ಹೇಳಿ ಆರ್ಡರ್ ಮಾಡತ್ತೇವಲ್ಲ, ಹಂಗ ಆರ್ಡರ್ ಮಾಡತ್ತೇವಿ ಅಂದ್ರ ಅಥವಾ ಕಮಾಂಡ್ ಮಾಡಾಕತ್ತೀವಿ ಅಂತ ಹೇಳಿದ್ರ ಅದು ಇಂಪ್ಯಾರಿಟಿವ್ sentence ಆಕತಿ. You should help the poor, full point ಐತಿ, ಆದ್ರೂ ಅಸರ್ಟಿವ್ sentence ಅಲ್ಲ. ಯಾಕಲ್ಲ ಅಂದ್ರ ಸಜೆಷನ್ ಕೊಡಾಕತ್ತೇವಿ, ಬಡವರಿಗೆ ನೀವು ಹೆಲ್ಪ್ ಮಾಡ್ಬೇಕು, ಇದು ನಮ್ಮ ಸಜೆಷನ್. ಸಜೆಷನ್ ಆಗಿರೋದ್ರಿಂದ ಅದು ಇಂಪ್ಯಾರಿಟಿವ್ sentence ಆಕತಿ. ಅದೇ ರೀತಿ may I use your phone, question mark ಐತಿ. ಆಗಲೇ ಮಾತಾಡಿದ್ವಲ್ಲ, ಕ್ವಶನ್ ಮಾರ್ಕ್ ಇದ್ವು ಅಂದ್ರ ಎಲ್ಲವೂ ಕೂಡ ಇಂಟ್ರಾಗೇಟಿವ್ sentence ಅಂತ ಹೇಳಿ. ಮತ್ತೆ ಇದು ಇಂಟ್ರಾಗೇಟಿವ್ sentence ಆಗ್ಲಿಲ್ಲ, ಇಂಪ್ಯಾರಿಟಿವ್ ಆತ. ಯಾಕಾತ? ಕ್ವಶನ್ ಮಾರ್ಕ್ ಇದ್ರು ಇಂಪ್ಯಾರಿಟಿವ್ sentence ಯಾಕಾತು ಅಂದ್ರ ಅದ್ರ ಭಾವಾರ್ಥವನ್ನ ನೋಡ್ಬೇಕು. ಭಾವಾರ್ಥವನ್ನ ನೋಡಿದಾಗ ಅದು ರಿಕ್ವೆಸ್ಟ್ ಮಾಡ್ಕೊಳಂಗಿತ್ತು. May I use your phone, ನಾನ್ ನಿಮ್ಮ ಫೋನ್ ಅನ್ನ ಬಳಸಬಹುದಾ? ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ, ಬಳಸ್ಬೇಕಾ ಬೇಡ ಅಂತ ಕೇಳತ್ತೀವಿ. ಬಟ್ ಕ್ವಶನ್ ಮಾಡೇವಿ, ಕ್ವಶನ್ ಮಾಡಿದ್ರು ಕೂಡ ಅದು ಇಂಪ್ಯಾರಿಟಿವ್ sentence ಆಗಿರ್ತೈತಿ ರಿಕ್ವೆಸ್ಟ್ ಮೂಲಕ. ಸೊ ಆದ್ದರಿಂದ ಅದನ್ನ ಇಂಪ್ಯಾರಿಟಿವ್ sentence ಅಂತ ಹೇಳಿ ಕರಿತೀವಿ.
So fourth one, exclamatory sentence. A sentence that express some strong or sudden feelings. ಯಾವ ವಾಕ್ಯವನ್ನ ನಾವು ಸಡನ್ ಫೀಲಿಂಗ್ ಅಥವಾ ಸ್ಟ್ರಾಂಗ್ ಆಗಿರ್ತಕ್ಕಂಥ ಫೀಲಿಂಗ್ ಗಳನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬಳಸ್ತೀವೋ ಅಂತಹ ಎಲ್ಲಾ ವಾಕ್ಯಗಳನ್ನ ನಾವು ಎಕ್ಸ್ಕ್ಲಾಮೇಟರಿ sentence ಅಂತ ಹೇಳಿ ಕರಿತೀವಿ. ಸೊ ಒಂದಷ್ಟು ಎಕ್ಸಾಂಪಲ್ ನೋಡೋದಾದ್ರೆ, what a shame. ಇಲ್ಲಿ ನೋಡಿ, ಶೇಮ್ ಅಂತ ಆದ್ಮೇಲೆ ಇಲ್ಲೊಂದು ಚಿಹ್ನೆ ಇದೆ ಅಲ್ವಾ, ಎಕ್ಸ್ಕ್ಲಾಮೇಟರಿ ಮಾರ್ಕ್ ಇದೆ ಅಲ್ವಾ ಅಲ್ಲಿ. ಸೊ ಆ ರೀತಿ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಇಂದ ಎಂಡ್ ಆಗ್ತಕ್ಕಂತಹ ಎಲ್ಲಾ ವಾಕ್ಯಗಳು ಕೂಡ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗೆ ಎಕ್ಸಾಂಪಲ್ ಆಗಿರ್ತಾವು. ಇದನ್ನ ನೀವು ನೆನಪಿಟ್ಕೊಂಡ್ರೆ ಈಸಿಯಾಗಿ ಆ, ಇದನ್ನ ಐಡೆಂಟಿಫೈ ಮಾಡ್ಬೋದು. ಏನು? ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅನ್ನ ಹೊಂದಿರಬೇಕು ಸೆಂಟೆನ್ಸ್ಗಳು, ಆಮೇಲೆ ಅವು ಸಡನ್ ಫೀಲಿಂಗ್ ಅನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರಬೇಕು. ಓ ಗಾಡ್, ಒಮ್ಮಗಲೆ ಸಡನ್ ಆಗಿ ಫೀಲಿಂಗ್ ಅನ್ನ, ಸ್ಟ್ರಾಂಗ್ ಫೀಲಿಂಗ್ ಅನ್ನ ಎಕ್ಸ್ಪ್ರೆಸ್ ಮಾಡ್ತಿದೀವಲ್ವಾ, ಸೊ ಅಂತ ಸಂದರ್ಭದಲ್ಲಿ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅನ್ನ ಬಳಸ್ತೀವಿ. How difficult it is, exclamatory mark. What a beauty, exclamatory mark. So ಈ ರೀತಿ ಸಡನ್ ಫೀಲಿಂಗ್ಸ್ ಗಳನ್ನ ಎಕ್ಸ್ಪ್ರೆಸ್ ಮಾಡ್ತಿರ್ಬೇಕು, ಅದ್ರ ಜೊತೆಗೆ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅನ್ನ ಹೊಂದಿರಬೇಕು. ಹಂಗಂತ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅನ್ನ ಹೊಂದಿರತಕ್ಕಂತ ಎಲ್ಲಾ ವಾಕ್ಯಗಳು ಕೂಡ ಎಕ್ಸ್ಕ್ಲಾಮೇಟರಿ sentence ಅಲ್ರಿ. ನೈಂಟಿ ಪರ್ಸೆಂಟ್ ಇರ್ತೈತಿ, ಹತ್ತು ಪರ್ಸೆಂಟ್ ಎಕ್ಸೆಪ್ಷನ್ ನಾಗ ಹೋಗ್ತೈತಿ. So the last one is optative sentence. A sentence that express a wish or probability ಅಂತ ಇದೆ. ಯಾವ ವಾಕ್ಯಗಳನ್ನ ನಾವು ಇಚ್ಛೆಗಳನ್ನ ತಿಳಿಸ್ಲಿಕ್ಕೆ ಅಥವಾ ಸಾಧ್ಯಾಸಾಧ್ಯತೆಗಳನ್ನ ತಿಳಿಸ್ಲಿಕ್ಕೆ ಬಳಸ್ತೀವೋ ಅಂತಹ ಎಲ್ಲಾ ವಾಕ್ಯಗಳನ್ನ ನಾವು ಆಪ್ಟೇಟಿವ್ sentence ಅಂತ ಹೇಳಿ ಕರಿತೀವಿ. For example, if I had wings, I would fly. ನನಗೇನಾದರೂ ವಿಂಗ್ಸ್ಗಳು ಅಥವಾ ರೆಕ್ಕೆಗಳಿರ್ತಿದ್ರೆ ನಾನು ಹಾರಬಹುದಿತ್ತು. ಇದು ನನ್ನ ವಿಶ್ ಆಗಿತ್ತು, ಅದು ನಡೆಯುವುದಿಲ್ಲ, ಬಟ್ ಅದು ನನ್ನ ವಿಶ್ ಆಗಿತ್ತು. ಅಂತಹ ವಾಕ್ಯವನ್ನ ನಾವು ಆಪ್ಟೇಟಿವ್ sentence ಅಂತ ಹೇಳಿ ಕರಿತೀವಿ. May God help you, God bless you, we wish she would be with us. ಇವೆಲ್ಲವೂ ಕೂಡ ನಮ್ಮ ವಿಶಸ್ಗಳಾಗಿರೋದ್ರಿಂದ ಇಂತಹ ವಿಶ್ ಅನ್ನ ತಿಳಿಸ್ಲಿಕ್ಕೆ ಬಳಸುವಂತಹ ವಾಕ್ಯಗಳನ್ನ ನಾವು ಆಪ್ಟೇಟಿವ್ sentence ಅಂತ ಹೇಳಿ ಕರಿತೀವಿ. ಸೊ kinds of sentence ಅಂದ್ರೆ ಬಹಳ ಏನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ರಿ. ಫಸ್ಟ್ನೇದೇನು? ಅಸರ್ಟಿವ್ sentence. ಯಾವ ವಾಕ್ಯ ನೈಂಟಿ ಪರ್ಸೆಂಟ್ ಫುಲ್ ಪಾಯಿಂಟ್ ಇಂದ ಎಂಡ್ ಆಗುವಂತ ವಾಕ್ಯಗಳನ್ನ ಅಸರ್ಟಿವ್ sentence ಅಂತ ಹೇಳಿ ಕರಿತೀವಿ. ಇನ್ನು ನೈಂಟಿ ಪರ್ಸೆಂಟ್ ಕ್ವಶನ್ ಮಾರ್ಕ್ ಇಂದ ಎಂಡ್ ಆಗುವಂತ ವಾಕ್ಯಗಳನ್ನ ಇಂಟ್ರಾಗೇಟಿವ್ sentence ಅಂತ ಹೇಳಿ ಕರಿತೀವಿ. ನೈಂಟಿ ಪರ್ಸೆಂಟ್ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಇಂದ ಎಂಡ್ ಆಗುವಂತ ಕ್ವಶನ್ಸ್ ಗಳನ್ನ ಎಕ್ಸ್ಕ್ಲಾಮೇಟರಿ sentence ಅಂತ ಹೇಳಿ ಕರಿತೀವಿ. ಇನ್ನ ಉಳಿದಿರೋದು ಇಂಪ್ಯಾರಿಟಿವ್ ಮತ್ತು ಆಪ್ಟೇಟಿವ್ sentence. Sentence ಗಳನ್ನ ಓದ್ಬೇಕು, ಅದರ ಭಾವವನ್ನ ಅಥವಾ ಅದರ ಭಾವಾರ್ಥವನ್ನ ತಿಳ್ಕೊಬೇಕು. ಅದರ ಭಾವಾರ್ಥ ಏನಾದ್ರೂ ಆರ್ಡರ್ ಮಾಡೋದು, ಕಮಾಂಡ್ ಕೊಡೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಸಜೆಷನ್ ಕೊಡೋದು ಇತ್ತು ಅಂದ್ರೆ ಅದು ಇಂಪ್ಯಾರಿಟಿವ್ sentence ಆಕತಿ. ಇನ್ನ ಆ sentence ಏನಾರ ವಿಶ್ ಮಾಡೋದಾಗಿತ್ತು ಅಥವಾ ಪ್ರಾಬಬಿಲಿಟಿಯನ್ನ ತಿಳಿಸೋದಾಗಿತ್ತು ಅಂತ ಹೇಳಿದ್ರೆ ಅದು ಆಪ್ಟೇಟಿವ್ sentence ಆಗಿರ್ತತಿ. ಇಷ್ಟು ತಿಳ್ಕೊಂಡ್ಬಿಟ್ರೆ ಎಕ್ಸಾಮ್ ನೊಳಗೆ ಬೇಕಾದ ಕ್ವಶನ್ ಕೊಟ್ಟರು ಕೂಡ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸೊ ಇಷ್ಟೊತ್ತು sentence ಬಗ್ಗೆ ಡಿಸ್ಕಷನ್ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.